ಎಲ್ಲ ಎಲ್ಲರೂ ಆಸೀನರಾದಂತಹ ನನ್ನ ಎಲ್ಲ ಗಣ್ಯಮಾನ್ಯರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೂ ಈ ಪೀಸ್ ಕಮಿಟಿಗೆ ಎಲ್ಲರೂ ಸಮಾಜದವರು ಬಂದಂತಹ ಎಲ್ಲ ಗ ಸಮಾಜದವ್ರಿಗೂ ಕೂಡ ಬಂಧು ಬಾಂಧವರಿಗೆ ನಾನು ಈ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ತುಂಬ ತುಂಬ ಹೃದಯದಿಂದ ಸ್ವಾಗತ.
ಕಳೆದ ನಲವತ್ತು ವರ್ಷದಿಂದ ನಾನು ತಿಳ್ಕೊತಾ ಬಂದಿದ್ದೆ, ಈದ್ ಮಿಲಾದ್ ರ್ಯಾಲಿ ಪ್ರತಿ ವರ್ಷ ನಡೀತಾ ಇದೆ. ಅದರದೇ ಆದಂಥ ಒಂದು ರೂಟ್ ಇದೆ. ಮದೀನಾ ಮಸೀದಿ ಮುಂಭಾಗ ಅಥವಾ ಸಂದಲ್ಗಾನ್ ಮಕಾನಲ್ಲಿದ್ದ ಮುಂಭಾಗಲಿದ್ದ ನಡೆದು ಬನ್ನಿಕಟ್ಟೆ ಮಾರ್ಗವಾಗಿ, ಅಂದ್ರೆ ಇದು ಪೊಲೀಸ್ ಗ್ರೌಂಡ್ ಹತ್ತಿರ ಬನ್ನಿಕಟ್ಟೆ, ಅಲ್ಲಿ ಬನ್ನಿಕಟ್ಟೆ ಪೊಲೀಸ್ ಗ್ರೌಂಡು, ಆದ ನಂತರ ಹತ್ತನೇ ನಂಬರ್ ಸಾಲಿ ಕಟ್ಟಿ ಸರ್ಕಲ್ದಾಗ ಬಜಾರ್ದಾಗ ಹಚ್ಚಿ ಕಿಲ್ಲೆದಾಗ್ಲಿದ್ದ ಹೊಳ್ಳಿ ದರ್ಗಾದ ಕಡೆ ಅಲಂಪುರ್ ಪೇಟ್ನ್ಯಾಗ ದರ್ಗಾದ ಹೋಗಿ ಅಲ್ಲಿ ದರ್ಗಾದಾಗ ಫಾತಿಯಾದೊಂದಿಗೆ ಮುಕ್ತಾಯವಾಗುತ್ತದೆ. ಇದಿಷ್ಟೇ ಇದರ ಇರೋದು. ಇದರಲ್ಲಿ ಈ ಬಾರಿನೇ ಮಂಜುಮನ್ನ ಮತ್ತು ಅಹ್ಲೆ ಸುನ್ನತ್ ಜಮಾತಿಯಿಂದ ಒಂದು ನಿರ್ಣಯ ತಗೊಳ್ಳಲಾಗಿದೆ. ಡಿ ಜೆ ಟೋಟಲಿ ಇಲ್ಲ, ಯಾರೂ ಕುಣಿಯೋಂಗಿಲ್ಲ, ಏನೂ ಇಲ್ಲ. ಡಿ ಜೆ ಟೋಟಲಿ ನಿಷೇಧಿಸಲಾಗಿದೆ, ಬ್ಯಾನ್ ಎಲ್ಲ ನಿಷೇಧಿಸಲಾಗಿದೆ ಈದ್ ಮಿಲಾದ್ ರ್ಯಾಲಿಯಲ್ಲಿ ಅಂತ ಒಂದು ನಿರ್ಣಯ ನಮ್ಮ ಅಧ್ಯಕ್ಷರು ತಗೊಂಡಾರ. ಅದ ನಿರ್ಣಯದಂತೆ ಯಾವುದೇ ಈ ಮೆರವಣಿಗೆಯಲ್ಲಿ ಡಿ ಜೆ ಇರುವುದಿಲ್ಲ. ಎರಡನೇದಾಗಿ ಇನ್ನೂ ಎರಡು ಮೂರು ಕಾರ್ಯಕ್ರಮ ಅದಾವು. ಈಗಾಗಲೇ ಇಪ್ಪತ್ತೈದು ಮಂದಿದು ಕಣ್ಣಿನ ಆಪರೇಷನ್ ಆಲ್ರೆಡಿ ಮಾಡಲಾಗಿದೆ ಕಾಕಂಡಿ ಡಾಕ್ಟರ್ ದವಾಖಾನೆಯಲ್ಲಿ ಉಚಿತ ಉಚಿತವಾಗಿ ಈದ್ ಮಿಲಾದ್ ನಿಮಿತ್ತ ಅಂಜುಮನ್ ಮತ್ತು ಕಮಿಟಿ ವತಿಯಿಂದ. ಜೊತೆಗೆ ನಾಳೆ ಎರಡು ಕಡೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಸಾಯಂಕಾಲ ಅಂಜುಮನ್ ಗ್ರೌಂಡ್ನಲ್ಲಿ ಬಹಿರಂಗ ಸಭೆ ಕರೆದು ಇಲ್ಕಲ್ ಇಲ್ಕಲ್ಲಿನ ಚಿತ್ತರಿಗೆ ವಿಜಯ ಮಹಾಂತಪ್ಪನವರು ಕೂಡ ಸಾನ್ನಿಧ್ಯ ವಹಿಸುವರು, ದರ್ಗಾದ ಅಜ್ಜವರು ಕೂಡ ಸಾನ್ನಿಧ್ಯ ವಹಿಸುವರು. ಅಂಜುಮನ್ ಸಂಸ್ಥೆ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಇನ್ನುಳಿದ ಇಳಕಲ್ಲಿನ ನಮ್ಮ ಜಮಾತ್ ಇಳಕಲ್ಲಿನ ಎಲ್ಲ ಜಮಾತಿನ ಒಲಿಮಾಗಳು ಕೂಡ ಅಲ್ಲಿರ್ತದೆ. ಒಟ್ಟಾರೆ ಹೇಳೋದಾಗಿ ಏನಪ್ಪಾ ಅಂತಂದರೆ, ಎಲ್ಲ ಕಾರ್ಯಕ್ರಮಗಳು ಇಳಕಲ್ಲಿನ ಎಲ್ಲ ಮುಸಲ್ಮಾನರು ಕೂಡಿ ಮಾಡ್ತಾ ಇದ್ದಾರೆ. ನಾವು ಈ ವೇದಿಕೆ ಮುಖಾಂತರ ನಮ್ಮೆಲ್ಲ ದೇಶ ಬಾಂಧವರಿಗೆ, ಹಿಂದೂ ಮುಸ್ಲಿಮೇತರ ಬಾಂಧವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ತಾವು ಕೂಡ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪೈಗಂಬರವರ ಪುಣ್ಯಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕೆಂದು ಕೇಳ್ಕೊಳ್ತೇನೆ. ಇನ್ನು ಹೆಚ್ಚಿನ ಮಾಹಿತಿ ನಮ್ಮ ಅಂಜುಮನ್ ಅಧ್ಯಕ್ಷರು ತಮ್ಮ ನೀಡಲಿದ್ದಾರೆ.
ಅಲ್ಲಿಂದ ಇಲ್ಲಿವರೆಗೂ ನಾವು ಈ ಪೀಸ್ ಕಮಿಟಿ ಅಂದ್ರೆ ಏನು, ಜಾತ್ರೆ, ಉರುಸು, ಈ ನಮ್ಮ ಯಾವ ಒಂದು ಕಾರ್ಯಕ್ರಮ ಇದ್ದರೂ ಸಹಿತ ಇಲ್ಲಿ ಅಹಿತಕರ ಘಟನೆಗಳು ಯಾವ ಆಗಲ್ಲ, ಆಗಿನೂ ಇಲ್ಲ, ಮುಂದೂ ಆಗೋದಿಲ್ಲ. ಯಾಕಾಗಲ್ಲ ಅಂದ್ರೆ ಎರಡು ಅದಾವು. ಯಾರು ದಿಮಾಕ್ ಭಾಳ ಕಿಸ್ತಪ್ಪ ಅಂತಾರೆ ಅದು ಕತೆನ ಮುಗಿಸ್ಬಿಡ್ತಾನ. ಇಲ್ಲಿ ಬಂದ್ರೆ ಈಚೆ ಕಡೆ ಹೊಡಿತಾರೆ, ಆಚೆ ಬಂದ್ರೆ ಆಚೆ ಕಡೆ ಹೊಡಿತಾರೆ, ಎರಡು ಕಡೆ ಕೊಡ್ಲಿ ಹರ್ತದವ. ಆ ಕೊಡ್ಲಿ ಅವು ಅವು ಏನು ಮುರ್ತಜಪ್ಪ ಕೊಡ್ಲಿ, ಮಾತಪ್ಪನ ಕೊಡ್ಲಿ ಸಣ್ಣದಿಲ್ಲ.
ಸೈಜ್ ಸೈಜ್ ಹಾಕೀನಿ ನೋಡು.
ನಾವು ನೋಡೀವಿ. ಅವಾಗ ಏನಿರ್ತದೆ, ನಮ್ಮ ಕಟಮನಿ ಸಾಹೇಬ್ರು ಇರ್ತಿಲ್ಲ, ಇಲ್ಲ ಪಾಪ
का कट्टा लेता है कट्टा लेना कट्टा लेना पैसा डालना और पैसे इकट्ठे होते।
ಏನಾದ್ರು ಬಂದಪ್ಪ ಅಷ್ಟು ಕೂಡಿ ನಮ್ಮನ್ನೆಲ್ಲರೂ ಕರ್ಕೊಂಡು ನಾವಿನ್ನೂ ಅವಾಗ ಚಂದ್ರಪಟ್ಟಣವರು ನಾವು ಅಷ್ಟು ಜೀವ ನಮ್ಮ ಮ್ಯಾಗ. ಈಗ ಏನಾಗ್ಬಿಡುತ್ತೆ, ನೀವು ಅಂತ ನೀವಪ್ಪ ನಮ್ಮ ಹೊಟ್ಟೆಗೆ ನಾವು ಏ ಒಂದು ಸಂಬಂಧ ಇಲ್ಲ ತಿಕ್ಕಿಲ್ಲ. ಅವತ್ತು ನಿಮ್ಗೆ ಹೇಳ್ತೀನಿ, ಗನಿ ಸಾಹೇಬ್ರಂದ್ರೆ ಭಾಳ ಮಾತಾಡಬಾರ್ದು. ನಿಮ್ಮ ನಮ್ಮ ಸಂಬಂಧ ಹೆಂಗಿತ್ತು ಅನ್ನೋದು ಅವಾಗ ಗನಿ ಸಾಹೇಬ್ ಹೇಳ್ತಾರೆ. ನಾವು ನಿಮ್ಮ ಸಲ ಏನು ಮಾಡೀವಿ, ಎತ್ತು ಮಾಡೀವಿ ಅದನ್ನು ನಾವು ಹೇಳೋದಲ್ಲ, ಅದ್ರ ಗನಿ ಸಾಹೇಬ್ ಹೇಳ್ತಾರೆ. ಅಂಥ ಒಂದು ಪರಿಸ್ಥಿತಿ ಒಳಗೆ ನಾವು ಸಂಬಂಧಗಳಿಗೆ ಇಟ್ಟುಕೊಂಡು ಬಂದಿರತಕ್ಕಂಥವ್ರು.
ಸಂಘ ಮುಸಲ್ಮಾನರನ್ನ ವಿರೋಧ ಮಾಡೋದು ಕಲಿಸಿಲ್ಲ ನಾನು. ಯಾಕಂದ್ರೆ ಅದ್ರೊಳಗೆ ಇದ್ದು ನಾನು ಇಪ್ಪತ್ತು ವರ್ಷದ ಅನುಭವ ಹೇಳತ್ತೀನಿ. ಯಾವತ್ತೂ ಆರ್ ಎಸ್ ಎಸ್ ಶಾಖೆ ಒಳಗಾಗಲಿ ಧರ್ಮದಲ್ಲಿ ಆಗಲಿ ವಿರೋಧ ಮಾಡಿ ಕಲಿಸಿಲ್ಲ. ಯಾರು ಈ ದೇಶವನ್ನ ವಿರೋಧ ಮಾಡ್ತಾರ ಅವ್ರನ್ನ ವಿರೋಧ ಮಾಡಂತ ಹೇಳಿದಾರೆ, ಮುಸಲ್ಮಾನರು ವಿರೋಧ ಮಾಡಂತ ಹೇಳಿಲ್ಲ. ಇದು ವಾಜಪೇಯಿ ಅವರಾಗ ಬಹಿರಂಗ ಹೋಗ್ಯಾರ, ಮೊನ್ನೆ ಮೋಹನ್ ಜಿ ಭಗವತ್ ಅವರು ಕ್ಲಿಯರ್ ಆಗಿಲ್ಲ. ಯಾವತ್ತು ಈ ದೇಶದ ವಾಸಿ ಮುಸಲ್ಮಾನರು ವಿರೋಧಿಗಳು ಆರ್ ಎಸ್ ಎಸ್ ಅವರಲ್ಲ, ಈ ದೇಶವನ್ನು ಯಾರು ವಿರೋಧ ಮಾಡ್ತಾರೋ ಅವರು ವಿರೋಧಿಗಳು ಆರ್ ಎಸ್ ಎಸ್ ಅಂತ ಹೇಳಿದ್ರು. ಸರಿ.
ನಮ್ಮ ದೇಶದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ವಿವಿಧತೆಯಲ್ಲಿ ಏಕತೆ ಕಾಣುವಂಥ ದೇಶ ನಮ್ಮದು. ಆರ್ ಎಸ್ ಎಸ್ ಇರಲಿ, ಯಾರು ಬೇಡ ಅಂತಾರೆ. ಅದು ಕೆಟ್ಟದ್ದು ಮಾಡಿದ್ರಿಂದ ನಾವು ಇವನ್ ಇವ್ರಿಗೆ ಹೇಳಿಲ್ಲಲ್ಲ ಯಾರು, ಅದಕ್ಕೊಂದು ಕ್ಲಿಯರ್ ಆಯಿತು. ಸೆಕೆಂಡ್ ಬಂತು ಏನು ಪರಶುರಾಮರು ಕೇಳಿದ್ದು ದೇಶದ್ರೋಹಿಗಳನ್ನ ಅಂತೇಳಿ. ದೇಶದ್ರೋಹಿಗಳು ಮುಸ್ಲಿಮರು ಎಂದೂ ದೇಶದ್ರೋಹಿಗಳು ಆಗುವುದಿಲ್ಲ. ಒಂದು ವೇಳೆ ದೇಶದ ವಿರುದ್ಧ ಯಾವನಾದರೂ ಮಾತನಾಡಿದರೆ ಅವನು ಮುಸ್ಲಿಮನ ಅನ್ಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಅವನು ಮುಸ್ಲಿಮನ ಅನ್ಸ್ಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅವನು. ಯಾಕಂದ್ರೆ ನಾವು ನಾಳೆಗೆ ಆಚರಣೆ ಮಾಡುವಂಥ ಜಗತ್ತೊಂದು ಮೊಹಮ್ಮದ್ ಪೈಗಂಬರರು, ಕೊನೆಯ ಪ್ರವಾದಿಗಳು, ಖಾತಮ್ ನಬಿ, ಅವರಂತ ಬೇರೆ ಪ್ರವಾದಿಗಳು ಜಗತ್ತಿಗೆ ಬರಂಗಿಲ್ಲ. ಕೊನೆಯ ಪ್ರವಾದಿಗಳು ಅವ್ರು ಏನು ಹೇಳ್ತಾರೆ ಅಂದರೆ, ನನಗೆ ಭಾರತ ದೇಶದಿಂದ ತಂಪಾದ ಗಾಳಿ ಬರ್ತದೆ ಅಂತ ಹೇಳಿದ್ರು ಅವ್ರು ಹದಿನಾಲ್ಕು ನೂರು ವರ್ಷದ ಹಿಂದೆ. ನನಗೆ ಭಾರತ ದೇಶದಿಂದ ತಂಪಾದ ಗಾಳಿ ಬರ್ತದೆ ಅಂತ ಹೇಳಿದ್ರು. ಹೇಳಿ ಮತ್ತೆ ಅಂತ ಹೇಳಿದ್ರು, ಯಾವ ಮುಸ್ಲಿಮನು ಧರ್ಮವನ್ನು ಸ್ವೀಕರಿಸಿಕೊಳ್ತಾನೋ ಅವನು ಯಾವ ದೇಶದ ನೀರು ಕುಡಿಯುತ್ತಾನೋ, ಯಾವ ದೇಶದ ಗಾಳಿ ಸೇವಿಸುತ್ತಾನೋ, ಯಾವ ದೇಶದ ಆಹಾರವನ್ನು ಉಣ್ಣುತ್ತಾನೋ ಅದನ್ನು ಯಾವನು ವಿರೋಧಿಸುತ್ತಾನೆ ಅವನು ಮುಸ್ಲಿಮನಾಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ. ನಾವು ಅವರ ಅನುಯಾಯಿಗಳು, ನಾವು ಅವರ ಗುಲಾಮರು. ಉಸ್ಮಾನ್ ಗನಿ ಮಾಡ್ತಾನೆ ಅಂದ್ರೆ ಅದು ಉಸ್ಮಾನ್ ಗನಿ ಇಂಡಿವಿಜುವಲ್ ಅಲ್ಲ. ಉಸ್ಮಾನ್ ಗನಿ ಕುಡಿತಾ ಅಂದ್ರೆ ಅವನಿಗೆ ಇಂಡಿವಿಜುವಲ್, ಉಸ್ಮಾನ್ ಗನಿ ಸ್ವರ ಮಾಡ್ತಾನೆ ಅಂದ್ರೆ ಅವನು ಇಂಡಿವಿಜುವಲ್ ಅಲ್ಲ. ಅದು ಧರ್ಮದ ಜನಾಂಗದ ಅಲ್ಲ, ಅದು ಜನಾಂಗದ ಅಲ್ಲ. ಅದು ನಾ ಮಾಡ್ತೇನೆ ನನ್ನ ಇಂಡಿವಿಜುವಲ್ ಕ್ರೈಮ್, ಅದು ನನ್ನ ಇಂಡಿವಿಜುವಲ್ ಅಫೆನ್ಸ್, ಅದು ಅದು ಜನಾಂಗದಲ್ಲ. ಯಾರೂ ದೇಶದ್ರೋಹದ ವಿಚಾರ ಎಂದೂ ಮಾತನಾಡೋದಿಲ್ಲ. ಇವತ್ತು ಒಬ್ಬರೇ ಮುಸ್ಲಿಂ ಇಂಥ ದೇಶದ ವಿರುದ್ಧ ಮಾತಾಡ್ತಾರೆ ಅಂತಂದ್ರೆ ಅದಕ್ಕೆ ಉತ್ತರ ನಾ ಕೊಡ್ತೀನಿ ನಮ್ಮ ಪರಶುರಾಮ ಅವರು.
ಇಳಕಲ್ ಅಂತಂತಂದರೆ ನಾನು ಮೂವತ್ತು ವರ್ಷದಿಂದ ನಾನು ಇಳಕಲ್ ದಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀನಿ. ಇಳಕಲ್ ಒಂದು ಮುಸ್ಲಿಂ ಸಮಾಜದ ಊರೂ ಅಲ್ಲ, ಈ ಕಡೆ ಹಿಂದೂ ಸಮಾಜದ ಊರೂ ಅಲ್ಲ, ಎರಡೂ ಕೂಡಿಸಿ ಒಂದು ಭಾವೈಕ್ಯತೆ ಇದ್ದಂಥ ಸಮಾಜದ ಊರಿದೆ. ನಾನು ನೋಡಿದ ಮಟ್ಟಿಗೆ ಮಾತ್ರ ಮತ್ತು ಮಹಾಂತಪ್ಪಾಚಾರ್ಯ ಮುರ್ತುಜ್ ಖಾದ್ರಿ ಅವರು ಇಬ್ಬರು ಸೇರಿಕೊಂಡು ನಾ ಸತ್ರೆ ನೀ ಫಸ್ಟ್ ನನ್ನ ಮಣ್ಣಿಗೆ ಬರಬೇಕು, ನೀ ಸತ್ರೆ ನನ್ನ ಮಣ್ಣಿಗೆ ಬರ್ಬೇಕು ಅಂತೇಳಿ ಇಬ್ಬರು ಕೂಡಿಸಿ ದೋಸ್ತರು ಅವ್ರು ಫ್ರೆಂಡ್ಸರು ಮಾತಾಡ್ಕೊತಿದ್ರಂತೆ ಅವರು. ಅಜ್ಜ ಮುರ್ತುಜ್ ಖಾದ್ರಿ ಅಜ್ಜಾರು ಮಹಾಂತಪ್ಪ ಅಜ್ಜಾರು ಇದು. ಯಾಕಂದ್ರೆ ಮಹಾಂತಪ್ಪ ಅಜ್ಜ ಮೊನ್ನೆ ಹೇಳಾಕತ್ತಿದ್ರು ಇದನ್ನ ಸ್ಟೋರಿ, ಅದನ್ನ ಕೇಳಿಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನಾಕತ್ತಿತ್ತು. ಅಂತಿಂಥ ದೇವ್ರ ಹತ್ರನೇ ಭೇದ ಭಾವ ಇಲ್ಲ ಅಂಥ ಮಹಾನ್ ಮಹಾನರು ನಮ್ಮ ಊರನ್ನ ಇಲ್ಕಲನ್ನು ಕಾಯುವಂತಹ ಮಹಾನರಿಗೇನೆ ಭೇದ ಭಾವ ಇಲ್ಲ ಅಂದಮೇಲೆ ಅವ್ರ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ನಾವು ಅವ್ರ ಮುಂದೆ ಹುಟ್ಟಿದವ್ರಂತ ನಮ್ಮಲ್ಲಿ ಯಾಕೆ ಭೇದ ಭಾವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದೆ ಇನ್ನೊಂದು ಮಾತು ಹೇಳ್ಬೇಕಂತಂದರೆ, ನಾನು ಇಲ್ಲಿ ಮುಸ್ಲಿಂ ಸಮಾಜದಲ್ಲಿ ನಾನು ಇದ್ದವಳು, ಮುಸ್ಲಿಂ ಸಮಾಜದ ಮಗಳು ನಾನು. ಆದರೆ ನನಗೆ ಇಲ್ಲಿ ಇಳಕಲದಲ್ಲಿ ಬಂದ ಮೇಲೆ ಆಗಲಿ, ಡಿಪಾರ್ಟ್ಮೆಂಟಿಗೆ ಬಂದ ಮೇಲೆ ಆಗಲಿ, ನಾನು ಮುಸ್ಲಿಂ ಸಮಾಜದ ಮಗಳಲ್ಲ, ಎಲ್ಲ ಸರ್ವ ಸಮಾಜದವರು ನನ್ನ ಮಗಳು.